Hare Krishna, ಎಲ್ಲರಿಗೂ Bhagirati Balagaಕ್ಕೆ ಸ್ವಾಗತ. ನಾನು ಇವತ್ತಿನ ವಿಡಿಯೋದಲ್ಲಿ ಒಂದು ಬಹಳ ಮುಖ್ಯವಾದ ವಿಷಯವನ್ನು ತೆಗೆದುಕೊಂಡು ಬಂದಿದ್ದೇನೆ. ಅದು ಏನಪ್ಪಾ ಅಂತಂದ್ರೆ, ಇವಾಗ ಪಕ್ಷ ಮಾಸ ನಡೆದಿದೆ. ಅದು ಪಕ್ಷ ಮಾಸದಲ್ಲಿ ಪಿತೃಪಕ್ಷ ಮಾಡೋದಿರುತ್ತೆ. ಅದು ಯಾವಾಗೋಸ್ಕರ ಮಾಡ್ತಾರೆ ಅಂದ್ರೆ, ಮನೆಯಲ್ಲಿ ಯಾವುದೇ ಒಂದು ಕೆಲಸ ಕಾರ್ಯ ಮಾಡೋದಿತ್ತಂದ್ರೆ ಅದು ಅಡ್ಡಿ ಬರ್ತಿರ್ತೈತೆ. ಅದಕ್ಕಂದ್ರೆ ಕೆಲಸ ಆಗ್ತಿರೋದಿಲ್ಲ. ಅದು ಕೆಲವೊಬ್ರಿಗೆ ಗೊತ್ತಿರುತ್ತೆ, ಕೆಲವೊಬ್ರಿಗೆ ಗೊತ್ತಿರೋದಿಲ್ಲ. ಅದಕ್ಕೆ ನಾನು ವಿಡಿಯೋ ತೊಗೊಂಡು ಬಂದೀನಿ. ಮಕ್ಕಳ ವಿದ್ಯಾಭ್ಯಾಸಕ್ಕಾಗಲಿ, ಕೆಲಸಕ್ಕಾಗಲಿ, ಅಥವಾ ಮದುವೆ ಮಕ್ಕಳು ಆಗ್ತಾ ಇಲ್ಲ ಅಂಥೇಳಿ ಹೀಗೆಲ್ಲ ಸಮಸ್ಯೆ ಇರುವಾಗ ನಾವು ಪಿತೃಪಕ್ಷವನ್ನು ಮಾಡಿದರೆ ಅದು ಪಿತೃಪಕ್ಷವನ್ನು ಮಾಡಿದರೆ ಎಲ್ಲ ಸಮಸ್ಯೆಗಳು ಪರಿಹಾರವಾಗಿ ಸರಳವಾಗಿ ಎಲ್ಲ ಕೆಲಸ ಕಾರ್ಯಗಳು ಆಗ್ತಾವೆ. ಅದ್ರ ಸಲುವಾಗಿ ನಾವು ಅದು ಪಿತೃಪಕ್ಷ ಎದಕ್ಕೆ ಮಾಡಬೇಕಪ್ಪ ಅಂತಂದರೆ, ತಾಯಿ ತಂದೆ ನಮಗೆ ದೊಡ್ಡವರು ಮಾಡಿ ಒಳ್ಳೆ ವಿದ್ಯಾಭ್ಯಾಸವನ್ನು ಕೊಟ್ಟು ಎಲ್ಲ ಮಾಡಿರ್ತಾರೆ. ಅವರು ಎಲ್ಲ ಒಳ್ಳೆ ಕೆಲಸ ಮಾಡಿದರೂ ಸಹಿತ ನಾವು ಅವ್ರಿಗೆ ನೆನೆಸೋದೇ ಇಲ್ಲ. ಈ ಟೈಮಲ್ಲಿ ಆದರೂ ವರ್ಷಕ್ಕೆ ಒಂದ್ಸಲ ಆದರೂ ಅವ್ರಿಗೆ ನಾವು ನೆನಪಿಸ್ಕೊಂಡು ಅವ್ರಿಗೆ ಬಟ್ಟೆ ಕೊಟ್ಟು ಊಟ ಕೊಟ್ಟು ಅವ್ರಿಗೆ ಸಂತೃಪ್ತಿ ಆಗೋ ಹಾಗೆ ನಾವು ಶ್ರಾದ್ದವನ್ನು ಮಾಡಬೇಕದು. ನಮ್ಮ ತಂದೆ ತಾಯಿಗಳು, ಹಿರಿಯರು, ಪೂರ್ವಜರು ಏನಿರ್ತಾರಲ್ಲ, ಅವ್ರಿಗೆ ಅವ್ರದ್ದು ಉಪಕಾರ ನಮಗೆ ಭಾಳ ಇರುತ್ತೆ. ಅದು ಉಪಕಾರ ನಾವು ಏನು ಮಾಡಿದ್ರು ತೀರ್ಸೋಕೆ ಆಗ್ತಿರೋದಿಲ್ಲ. ಅದ್ರ ಸಲುವಾಗಿ ನಾವು ವರ್ಷಕ್ಕೊಂದ್ಸಲ ಪೂಜೆ ಮಾಡಿದಾಗ ಎಳ್ಳು, ಈ ಪೂಜೆಗೆ ಎಳ್ಳು ನೀರು ಬಿಡ್ತಾರೆ. ನಾವು ಎಳ್ಳು ನೀರು ಎದಕ್ಕೆ ಬಿಡ್ತಾರಪ್ಪ ಅಂತಂದ್ರೆ, ನಾವು ಎಳ್ಳಷ್ಟಾದ್ರೂ ಅವ್ರದ್ದು ಋಣ ತೀರಿಸ್ಕೊಳ್ಳೋಣ ಅಂತ ಹೇಳಿ ಎಳ್ಳು ನೀರು ಬಿಟ್ಟು ಅದು ಪೂಜೆ ಮಾಡ್ತಾರೆ. ಪಿತೃಪಕ್ಷದಲ್ಲಿ ಏನು ಮಾಡಬೇಕು, ಏನು ಮಾಡಬಾರ್ದು ಅನ್ನೋದು ನಾನು ಇವಾಗ ಹೇಳ್ಕೊಡ್ತೀನಿ. ಪಿತೃಪಕ್ಷ ಇದ್ದ ದಿನ ನಾವು ಪಿತೃಗಳಿಗೆ ಪೂಜೆ ಮಾಡೋ ದಿನ ಏನಿರುತ್ತಲ್ಲ, ಶ್ರಾದ್ದ ಮಾಡೋ ದಿನ, ಆ ದಿನ ನಾವು ಬಾಗಿಲಿಗೆ ರಂಗೋಲಿಯನ್ನು ಹಾಕಬಾರ್ದು. ಮತ್ತು ಮನೆಯಲ್ಲಿ ಕಟಿಂಗ್ ಮಾಡ್ಕೊಳ್ಳೋದು ಅಥವಾ ಶೇವಿಂಗ್ ಮಾಡ್ಕೊಳ್ಳೋದು ಅಂಥದ್ದು ಮಾಡಬಾರ್ದು. ಎಲೆ ಅಡಿಕೆ ತಿನ್ನೋದು, ತಂಬಾಕು ತಿನ್ನೋದು ಅಂಥವೆಲ್ಲ ಯಾವುದು ಮಾಡಬಾರ್ದು. ಮತ್ತು ಅದಕ್ಕಿಂತ ಮೊದಲನೇ ದಿನ ಗಂಡ್ ಗಂಡಸರು ಅದು ದಿನ ಊಟ ಮಾ ಒಂದೇ ಒಂದೇ ಹೊತ್ತು ಊಟ ಮಾಡಬೇಕು. ಶ್ರಾದ್ದ ಇದ್ದ ದಿನನೂ ಒಂದೇ ಹೊತ್ತು ಊಟ ಮಾಡಬೇಕು. ಪೂಜೆಯನ್ನು ಹೇಗೆ ಮಾಡ್ಬೇಕು ಆ ದಿನ ಅಂದ್ರೆ, ಬ್ರಾಹ್ಮ ಕೆಲವೊಬ್ರು ಬ್ರಾಹ್ಮಣರಿಗೆ ಕರೆಸಿ, ಆಚಾರ್ಯ ಕರೆಸಿ ಮನೆಯಲ್ಲಿ ಪೂಜೆ ಮಾಡ್ತಾರೆ. ಆವಾಗ ಹಿರಿಯರಿಗೆ ಅಂತ ಹೇಳಿ ಒಂದೆರಡು ಬಿಳಿ ಪಂಜೆಯನ್ನು ತೆಗೆದುಕೊಂಡು ಬಂದು ಅದು ನೀರಲ್ಲಿ ಹಾಕಿ ಒಣಗಿಸಿ ಇಡಬೇಕು. ಅದು ಬ್ರಾಹ್ಮಣರು ಬಂದಾಗ ಕೊಡ್ಲಿಕ್ಕೆ ಬರುತ್ತೆ. ಆಮೇಲೆ ನಾವು ಊಟ ಅಡುಗೆ ಅಂತೂ ಮಾಡಿರ್ತೀವಿ, ಎಡೆ ಇಡ್ಲಿಕ್ಕೆ ಅದೆಲ್ಲ ಅಡುಗೆ ಮಾಡಿರ್ತೀವಿ. ಅದ್ರ ಜೊತೆಗೆ ನಾವು ರವೆ, ಗೋಧಿ ರವೆದ್ದು ಉಂಡೆ ಮಾಡ್ಬೋದು ಅಥವಾ ಪಾಯಸ ಮಾಡ್ಬೋದು, ರವೆ ಪಾಯಸನೂ ಮಾಡ್ಬೋದು. ಮಾಡಿ ಪೂಜೆ ಮಾಡಿ ಅದ್ರದ್ದು ಬ್ರಾಹ್ಮಣರಿಗೆ ಊಟ ಕೊಡಬೇಕು. ಅವ್ರು ಊಟ ಮಾಡೋರಿದ್ರೆ ಊಟ ಮಾಡ್ತಾರೆ, ಇಲ್ಲ ಅಂದರೆ ಅವ್ರಿಗೆ ಉಲ್ಪಿ ಕೊಟ್ಟು ದಕ್ಷಿಣ ಕೊಟ್ಟು ಉಲ್ಪಿ ದಕ್ಷಿಣ ಕೊಟ್ಟು ಅವ್ರಿಗೆ ನಮಸ್ಕಾರ ಮಾಡಿ ಹಿರಿಯರ ಆಶೀರ್ವಾದ ಹತ್ರ ಅವ್ರದ್ದು ಆಶೀರ್ವಾದ ತ ನಾವು ತಗೋಬೇಕು. ಪಿತೃಪಕ್ಷದ ದಿನ ಪೂಜೆ ಮಾಡುವಾಗ ನಾವು ಪಿತೃಗಳ ಫೋಟೋ ಇರುತ್ತಲ್ಲ, ಆ ಫೋಟೋಗೆ ಬಿಳಿ ಹೂವಿನ ಮಾಲೆ ಮಾತ್ರ ಹಾಕಬೇಕು, ಬಣ್ಣದ ಹೂವು ಮಾತ್ರ ಹಾಕಬಾರ್ದು. ಪೂಜೆ ಮಾಡಿ ಪೂಜೆ ಎಲ್ಲ ಮುಗಿದ ತಕ್ಷಣ ಆಕಳಿಗೆ ಅಥವಾ ಕಾಗೆಗೆ ಊಟ ಮಾಡಿಸಿದ ನಂತರ ನಾವು ಊಟ ಮಾಡಬೇಕು. ಅಲ್ಲಿವರೆಗೂ ನಾವು ಊಟ ಮಾಡಬಾರ್ದು.
ಈಗ ಏನಪ್ಪಾ ಅಂದ್ರೆ ಕೆಲವೊಬ್ಬರಿಗೆ ಪಿತೃಪಕ್ಷ ಮಾಡ್ಬೇಕಂದ್ರೆ ತಿಥಿ ಗೊತ್ತಿರೋದಿಲ್ಲ, ದೊಡ್ಡವ್ರದ್ದು ಹಿರಿಯರ್ದು ತಿಥಿ ಯಾವಾಗ ಐತೆ ಅಂತ ಗೊತ್ತಿರೋದಿಲ್ಲ. ಅವಾಗ ಅವ್ರು ಏನ್ ಮಾಡ್ಬೇಕು, ನಮ್ ತಿಥಿ ಗೊತ್ತಿಲ್ಲ ಅಂತ ಸುಮ್ಮನೆ ಬಿಡಾಕ್ ಹೋಗ್ಬಾರ್ದು. ಹದಿನೈದು ದಿನದ ಕೊನೆ ದಿನ ಅಮಾವಾಸ್ಯೆ ಏನ್ ಬರುತ್ತಲ್ಲ, ಆ ಅಮಾವಾಸ್ಯೆ ದಿನಾನು ಮಾಡ್ಬೋದು. ಯಾವ ತಿಥಿ ಇದ್ರೂ ಕೂಡ ಅಮಾವಾಸ್ಯೆ ದಿನ ಮಾಡಿದ್ರೆ ಮುಗಿದೋದು, ನಡೆಯುತ್ತೆ. ಅಷ್ಟಾಗಿನೂ ನಮ್ಗೆ ಮಾ ಮನೆಯಲ್ಲಿ ಮಾಡೋದೇ ಇಲ್ಲ, ಪದ್ಧತಿ ಇಲ್ಲ, ಹಿಂದಿಂದ ಮಾಡ್ಕೊಂಡು ಬಂದಿಲ್ಲ ಅನ್ನೋದಿತ್ತಂದ್ರೆ ಇದು ಮಾಡಿದ್ರಂತೂ ಒಳ್ಳೇದಾಗತ್ತಲ್ಲ. ಅದಕ್ಕೆ ಏನ್ ಮಾಡ್ಬೇಕು, ನೀವು ದೇವಸ್ಥಾನದೊಳಗೆ ಯಾವ್ದಾದ್ರು ಬ್ರಾಹ್ಮಣರಿಗೆ ಹೇಳಿ ಅವ್ರ ಹೆಸರು ಹೇಳಿ ನೀವು ಏನಾದರೂ ದಕ್ಷಿಣೆ ಕೊಟ್ಟಿದ್ರೆ ಅವ್ರು ಅಲ್ಲೇ ಪೂಜೆ ಮಾಡಿ ಮುಗಿಸ್ತಾರೆ. ಅದು ಅದರಿಂದ ಬಹಳ ಒಳ್ಳೇದಾಗತ್ತೆ. ಪಿತೃಪಕ್ಷವನ್ನು ಮಾಡಲೇಬೇಕು. ಅದು ಏನು ತಪ್ಪಿಸಿದ್ರು, ಯಾವ ಹಬ್ಬ ಹುಣ್ಣಿಮೆ ತಪ್ಪಿಸಿದ್ರು ಸಹಿತ ಪಿತೃಪಕ್ಷ ಮಾತ್ರ ತಪ್ಪಿಸ್ಲಿಕ್ಕೆ ಹೋಗ್ಬೇಡ್ರಿ. ಅದು ನಿರ್ಲಕ್ಷ್ಯ ಮಾಡಿದ್ರೆ ಅದ್ರ ಮೇಲೆ ನಮಗೆ ಪರಿಣಾಮ ಬೀರುತ್ತೆ, ಕೆಟ್ಟ ಪರಿಣಾಮ ಬೀರುತ್ತೆ. ಎಲ್ಲರೂ ಪಿತೃಪಕ್ಷವನ್ನು ಮಾಡ್ರಿ, ನಿಮ್ಮ ಕುಟುಂಬಕ್ಕೆ ಒಳ್ಳೇದಾಗತ್ತೆ. ಇದು ವಿಡಿಯೋ ಲೈಕ್ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಾಮೆಂಟ್ ಮಾಡಿರಿ. ನಮಸ್ಕಾರ.